ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಹರಿಕಥಾ ವಿದ್ವಾನ್ ಗುರುರಾಜುಲು ನಾಯ್ಡು ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಗುರುರಾಜುಲು ನಾಯ್ಡು ಅವರು ಹರಿಕಥಾ ಕ್ಷೇತ್ರವಷ್ಟೇ ಅಲ್ಲದೆ ಚಲನಚಿತ್ರ ಕ್ಷೇತ್ರದಲ್ಲಿ ಕೂಡ ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿರುವಂಥ ಒಬ್ಬ ಹಿರಿಯರು. ಆದರೆ ಸಿಗಬೇಕಾದಷ್ಟು ಪ್ರಚಾರವಾಗಲಿ, ಮನ್ನಣೆಯಾಗಲಿ, ಅವಕಾಶಗಳಾಗಲಿ ಅವರಿಗೆ ಸಿನಿಮಾ ರಂಗದಲ್ಲಿ ಸಿಗಲಿಲ್ಲ ಅಂತಲೇ ಹೇಳಬೇಕು. ನೋಡಿ, ಇವತ್ತು ಗುರುರಾಜುಲು ನಾಯ್ಡು ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡೋಣ ಅಂತ ನಾವು ವಿಕಿಪೀಡಿಯಾದಲ್ಲಿ ಹೋದರೆ ಸ್ವಲ್ಪವೇ ಸ್ವಲ್ಪ ಮಾಹಿತಿಯ ಜೊತೆಯಲ್ಲಿ ಇಂಥ ಒಬ್ಬ ಸಾಧಕರ ಬಗ್ಗೆ ನಾವು ಹೇಳಿರೋದು ಭಾಳ ಕಡಿಮೆ ಅನ್ನುವಂಥ ಒಂದು ವಿಷಾದಪೂರಿತ ಹೇಳಿಕೆಯಲ್ಲಿ ಕಾಣಿಸುತ್ತೆ ಹೊರತು ಹೆಚ್ಚಿನ ವಿವರಗಳು ನಿಮಗೆ ಸಿಗೋದಿಲ್ಲ. ಹೋಗಲಿ, ಅವರು ಕನ್ನಡ ಸಿನಿಮಾ ರಂಗದಲ್ಲಿ ಕೆಲಸ ಮಾಡಿದಾರಲ್ಲ ಅಂತ ನೀವು ಸಿನಿಮಾ ಸಂಬಂಧಿ ಪುಸ್ತಕಗಳನ್ನು ಹುಡುಕಿದ್ರೆ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಎರಡು ಸಾವಿರದ ಒಂದರಲ್ಲಿ ಮೊದಲನೇ ಆವೃತ್ತಿಯಾಗಿ ತಂದಂಥ ಚಲನಚಿತ್ರ ಇತಿಹಾಸದ ಎರಡು ಸಂಪುಟಗಳಲ್ಲಾಗಲಿ, ಎರಡು ಸಾವಿರದ ಹದಿನೈದರಲ್ಲಿ ಅದರ ಪರಿಷ್ಕೃತ ಆವೃತ್ತಿಯಲ್ಲಾಗಲಿ ನಿಮಗೆ ಗುರುರಾಜುಲು ನಾಯ್ಡು ಅನ್ನುವ ಹೆಸರೂ ಇಲ್ಲ, ಅರುಣ್ ಕುಮಾರ್ ಎನ್ನುವ ಹೆಸರೂ ಇಲ್ಲ. ಅಂದರೆ ಕಲಾವಿದರ, ತಂತ್ರಜ್ಞರ ಒಂದು ಪರಿಚಯವನ್ನು ನೀಡುವಂಥ ವಿಭಾಗದಲ್ಲಿ ಈ ಮಹನೀಯರ ಹೆಸರೇ ಇಲ್ಲ. ಅಂಥ ಕೆಲವು ಮಾಹಿತಿ ದೋಷಗಳಿಂದಾಗಿಯೇ ಆ ಪುಸ್ತಕ ಸಾರ್ವಜನಿಕರಿಗೆ ಇವತ್ತು ಲಭ್ಯವಿಲ್ಲ. ಒಂದು ರೀತಿಯಲ್ಲಿ ಅದು ನಿಷೇಧಕ್ಕೆ ಒಳಗಾದಂಥ ಒಂದು ಪುಸ್ತಕ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮುಂದಿನ ಪೀಳಿಗೆಗೆ ನಮ್ಮ ಹಿಂದಿನ ಸಾಧಕರ ಬಗ್ಗೆ ಕಾಯ್ದಿಡುವಂಥ ಕೆಲಸ ನಮ್ಮಿಂದ ಆಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಪುಟ್ಟ ಪ್ರಯತ್ನವನ್ನು ಇವತ್ತು ಮಾಡ್ತಾ ಇದ್ದೀವಿ. ಗುರುರಾಜುಲು ನಾಯ್ಡು ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿ ಅಕ್ಟೋಬರ್ ಮೂವತ್ತನೇ ತಾರೀಕು ಮೈಸೂರಿನಲ್ಲಿ ಅವರ ಜನನವಾಗುತ್ತೆ. ಪಿ ರಾಮಸ್ವಾಮಿ ನಾಯ್ಡು ಅವರ ತಂದೆ, ಅವರೂ ಸಹ ಒಬ್ಬ ಹರಿಕಥಾ ವಿದ್ವಾನ್ ಅವರು. ತಾಯಿಯ ಹೆಸರು ಜಯಲಕ್ಷಮ್ಮ. ಐದು ಜನ ಗಂಡು ಮಕ್ಕಳು ಇವರಿಗೆ. ಅವರಲ್ಲಿ ಕೊನೆಯವರೇ ಗುರುರಾಜುಲು ನಾಯ್ಡು. ತಮಗೆ ಐದನೇ ಬಾರಿ ಪುತ್ರೋತ್ಸವವಾದಾಗ ರಾಘವೇಂದ್ರ ಸ್ವಾಮಿಗಳ ಮೇಲಿನ ಭಕ್ತಿಯಿಂದಾಗಿ ಗುರುರಾಜ ಎನ್ನುವ ಹೆಸರನ್ನು ಇಡ್ತಾರೆ. ಮಾತೃಭಾಷೆ ತೆಲುಗಾದದ್ರಿಂದ ಹಾಗೂ ಅವರ ಪಂಗಡ ನಾಯ್ಡುಗಳಾದ್ದರಿಂದ ಮುಂದೆ ಗುರುರಾಜ ಗುರುರಾಜುಲು ನಾಯ್ಡು ಎನ್ನುವ ಹೆಸರಿನಿಂದ ಪರಿಚಿತರಾಗ್ತಾರೆ. ತಂದೆಯ ಜೊತೆಯಲ್ಲಿ ಬಾಲಕ ಗುರುರಾಜ ಅನೇಕ ಹರಿಕಥಾ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತಾನೆ. ಅಲ್ಲಿ ತಂದೆಯವರ ಒಂದು ಪ್ರತಿಭೆಯನ್ನು ನೋಡಿ ತಾನೂ ಸಹ ಅದನ್ನು ಅನುಕರಿಸೋದಕ್ಕೆ ಆರಂಭ ಮಾಡ್ತಾನೆ. ಸ್ಫುರದ್ರೂಪಿಯಾಗಿದ್ದಂಥ ಚಟುವಟಿಕೆಯ ಬಾಲಕನಲ್ಲಿ ಗಾಯನ ಹಾಗೂ ಅಭಿನಯದ ಪ್ರತಿಭೆ ಜನ್ಮಜಾತವಾಗಿ ಬಂದಿರುತ್ತೆ. ಹಾಗಾಗಿ ಬಹಳ ಬೇಗ ಸುತ್ತಮುತ್ತಲಿನವರ ಗಮನವನ್ನು ಸೆಳೆಯೋದಕ್ಕೆ ಆರಂಭ ಮಾಡ್ತಾನೆ. ಹಾಗಾಗಿ ಅವರಿಗೆ ಬಾಲಕೀರ್ತನಕಾರ ಎನ್ನುವ ಬಿರುದು ಸಹ ಸಿಗುತ್ತೆ. ಆ ರೀತಿಯಲ್ಲಿ ಅವರು ತಂದೆಯಿಂದ ಪ್ರಭಾವಿತರಾಗಿ ಆ ಒಂದು ಕಲೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ತಂದೆ ರಾಮಸ್ವಾಮಿ ನಾಯ್ಡು ಅವರಿಗೆ ತಮ್ಮ ಮಗ ತಮ್ಮ ಹಾಗೆಯೇ ಹರಿಕಥಾ ವಿದ್ವಾಂಸನಾಗಬೇಕು ಅನ್ನುವ ಆಸೆ ಇರುತ್ತೆ. ಸಾಮಾನ್ಯವಾಗಿ ಕಲಾಕ್ಷೇತ್ರದಲ್ಲಿ ಇರುವವರಿಗೆ ತಮ್ಮ ಮಕ್ಕಳು ಆ ಕ್ಷೇತ್ರದಲ್ಲಿ ಮುಂದುವರಿಯೋದು ಬೇಡ ಅಂತ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಅಲ್ಲಿನ ಜಂಜಾಟಗಳನ್ನು, ಕಷ್ಟಗಳನ್ನು ನೋಡಿರ್ತಾರೆ. ಹಾಗಾಗಿ ವಿದ್ಯಾವಂತನಾಗಲಿ, ನೌಕರಿ ಮಾಡಲಿ ಅಂತ ಇರುತ್ತೆ. ಆದರೆ ರಾಮಸ್ವಾಮಿ ನಾಯ್ಡು ಅವರಿಗೆ ತಮ್ಮ ಮಗ ಹರಿಕಥಾ ವಿದ್ವಾಂಸನಾಗಲಿ ಅನ್ನುವ ಆಸೆಯೇ ಇರುತ್ತೆ. ಹಾಗಾಗಿಯೇ ಅವರು ಸಂಗೀತಾಭ್ಯಾಸವನ್ನು ಮಾಡಿಸ್ತಾರೆ. ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಆತ ತನ್ನ ಪ್ರತಿಭೆಯನ್ನು ಬೆಳಗೋದಕ್ಕೆ ಪರೋಕ್ಷವಾಗಿ ಸಹಾಯ ಕೂಡ ಮಾಡ್ತಾರೆ. ಆದರೆ ಒಂದು ಹಂತದಲ್ಲಿ ಮೈಸೂರಿನಲ್ಲಿ ನೆಲೆಸಿದ್ದ ಕುಟುಂಬಕ್ಕೆ ಜೀವನ ನಿರ್ವಹಣೆ ಕಷ್ಟವಾದಾಗ ಅವಕಾಶಗಳು ಹೆಚ್ಚಾಗಿರುವಂಥ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಅವರ ಕುಟುಂಬ ವಲಸೆ ಬರುತ್ತೆ. ಬೆಂಗಳೂರಿನ ಕೇಂದ್ರ ಪ್ರದೇಶ ಕೆಂಪೇಗೌಡ ರಸ್ತೆಯ ಸುತ್ತಮುತ್ತ ಇರುವಂಥ ರಂಗಸ್ವಾಮಿ ಗುಡಿ ಬೀದಿಯಲ್ಲಿ ಅವರು ವಾಸ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಆ ದಿನಗಳಲ್ಲಿ ಅಲ್ಲಿ ಗುಬ್ಬಿ ವೀರಣ್ಣನವರ ಕಂಪನಿ ನಾಟಕಗಳನ್ನು ಪ್ರದರ್ಶನ ಮಾಡ್ತಾ ಇರುತ್ತೆ. ಸುಬ್ಬಯ್ಯನಾಯ್ಡು ಅವರ ನಾಟಕಗಳು ನಡೀತಾ ಇರುತ್ತೆ. ಸುತ್ತಮುತ್ತ ಅನೇಕ ಥಿಯೇಟರ್ಗಳಲ್ಲಿ ಸಿನಿಮಾಗಳ ಪ್ರದರ್ಶನ ಆಗ್ತಾ ಇರುತ್ತೆ. ಒಂದು ರೀತಿಯಲ್ಲಿ ಕಲೆಗೆ ಉತ್ತಮವಾದಂಥ ಅವಕಾಶಗಳಿದ್ದಂಥ ಒಂದು ಕಾಲಘಟ್ಟ ಅದು. ಹಾಗಾಗಿ ಆ ಪ್ರದೇಶದಲ್ಲಿ ವಾಸವಿದ್ದಂಥ ಗುರುರಾಜುಲು ನಾಯ್ಡು ಅವರಿಗೆ ಕಲೆಯ ಸೆಳೆತ ಬಹಳ ಬೇಗ ಅವರನ್ನು ಆ ಒಂದು ಪ್ರವಾಹದಲ್ಲಿ ಕರ್ಕೊಂಡು ಹೋಗುತ್ತೆ. ಯುವಕರಾಗಿದ್ದ ಗುರುರಾಜುಲು ನಾಯ್ಡು ಅವರಿಗೆ ನಾಟಕಗಳಲ್ಲಿ ಸಣ್ಣ ಪುಟ್ಟ ಅವಕಾಶಗಳು ದೊರೀತಾ ಹೋಗುತ್ತೆ. ಒಂದು ಹಂತದಲ್ಲಿ ಸುಬ್ಬಯ್ಯ ನಾಯ್ಡು ಅವರಿಂದ ಪ್ರಭಾವಿತರಾಗಿ ಗುರುರಾಜುಲು ನಾಯ್ಡು ಅವರು ತಾವೇ ಒಂದು ನಾಟಕ ಕಂಪನಿಯನ್ನು ಕಟ್ತಾರೆ. ಕಾಕತಾಳೀಯ ಅಂದರೆ ಮುಂದೊಂದು ದಿನ ಸುಬ್ಬಯ್ಯ ನಾಯ್ಡು ಅವರ ಜೊತೆಯಲ್ಲೇ ಅಭಿನಯಿಸುವಂಥ ಒಂದು ಅವಕಾಶ ಅವರಿಗೆ ಸಿಗುತ್ತೆ. ಹೀಗಾಗಿ ಅವರಿಗೆ ನಾಟಕಗಳ ಸೆಳೆತ ಹೆಚ್ಚಾಗಿರುತ್ತೆ. ಆದರೆ ತಂದೆ ರಾಮಸ್ವಾಮಿ ನಾಯ್ಡು ಅವರಿಗೆ ಮಗ ಹರಿಕಥೆಯನ್ನು ಬಿಟ್ಟು ನಾಟಕದ ಕಡೆ ಹೋಗಿದ್ದರಿಂದಾಗಿ ಒಂದು ರೀತಿಯಲ್ಲಿ ಕೋಪ ಬರುತ್ತೆ. ಅದೇ ದಿನಗಳಲ್ಲಿ ಸುಬ್ಬಯ್ಯ ನಾಯ್ಡು ಅವರ ದೇಹಾಂತವಾಗುತ್ತೆ. ಹಾಗಾಗಿ ಬಲವಂತವಾಗಿ ಗುರುರಾಜುಲು ನಾಯ್ಡು ಅವರು ನಾಟಕವನ್ನು ಬಿಡಲೇಬೇಕಾಗುತ್ತೆ. ತಂದೆಯವರ ಅನಾರೋಗ್ಯ ಕೂಡ ಅವರನ್ನು ನಾಟಕದಿಂದ ವಿಮುಖರನ್ನಾಗಿಸುತ್ತೆ. ಆ ದಿನಗಳಲ್ಲಿ ಅವರು ಜೀವನ ನಿರ್ವಹಣೆಯ ಸಲುವಾಗಿ ಹೆಚ್ ಎ ಎಲ್ ಕಾರ್ಖಾನೆಯನ್ನು ಸೇರ್ತಾರೆ. ಅಲ್ಲಿ ಸಹ ಕಲೆಗೆ ಪ್ರೋತ್ಸಾಹ ಇದ್ದಂಥ ಒಂದು ಪರಿಸ್ಥಿತಿ ಇದ್ದಿದ್ದರಿಂದಾಗಿ ಅಲ್ಲಿ ಕೂಡ ನಾಟಕಗಳಲ್ಲಿ ಮುಂದುವರಿತಾ ಹೋಗ್ತಾರೆ. ನೋಡಿ, ಕಲಾವಿದರಾದವರಿಗೆ ಜೀವನ ನಿರ್ವಹಣೆ ಅನಿವಾರ್ಯವಾದರೂ ಸಹ ಆ ಕಲೆಯ ಸೆಳೆತ ಬಿಡೋದಿಲ್ಲ. ಗುರುರಾಜುಲು ನಾಯ್ಡು ಅವರಿಗೂ ಸಹ ಕಲೆಯ ಸೆಳೆತ ಬಿಡಲಿಲ್ಲ. ಹಾಗಾಗಿ ಮುಂದೆ ಎರಡು ದೋಣಿಗಳಲ್ಲಿ ಪ್ರಯಾಣಿಸುವ ಕಷ್ಟ ಬೇಡ ಅಂತ ಹೇಳಿ ಅವರು ಕಾರ್ಖಾನೆಯ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಪೂರ್ತಿಯಾಗಿ ಅಭಿನಯ ಕ್ಷೇತ್ರದಲ್ಲಿ ತೊಡಗಿಕೊಳ್ತಾರೆ. ಸಂಗೀತ, ನಾಟಕ ಈ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಸಹಜವಾಗಿಯೇ ಸಿನಿಮಾ ಕಡೆ ಒಲವು ಬರ್ತಾ ಇದ್ದಂಥ ಕಾಲಘಟ್ಟ ಗುರುರಾಜುಲು ನಾಯ್ಡು ಅವರು ಯುವಕರಾಗಿದ್ದ ಕಾಲ. ಹಾಗಾಗಿ ಅವರಿಗೂ ಸಹ ಸಿನಿಮಾಗಳಲ್ಲಿ ಅಭಿನಯಿಸಬೇಕು ಅನ್ನುವ ಆಸೆ ಇರುತ್ತೆ. ನೋಡೋದಕ್ಕೆ ಲಕ್ಷಣವಾಗಿರ್ತಾರೆ, ಉತ್ತಮವಾದ ಕಂಠಸಿರಿ ಇರುತ್ತೆ, ಅರಳು ಹುರಿದಂತೆ ಮಾತಾಡ್ತಾ ಇರ್ತಾರೆ, ಜೊತೆಗೆ ನಾಟಕ ರಂಗದ ಅನುಭವವೂ ಇರುತ್ತೆ. ಈ ಎಲ್ಲ ಒಂದು ಪ್ರತಿಭೆಯಿಂದಾಗಿ ಅವರಿಗೆ ಸಿನಿಮಾದಲ್ಲಿ ಅವಕಾಶ ಸಿಗೋದು ಕಷ್ಟ ಆಗಲಿಲ್ಲ. ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿಯಲ್ಲಿ ಕನ್ನಡದ ಒಂದು ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆ R N R Pictures, R ನಾಗೇಂದ್ರರಾಯರ ನಿರ್ಮಾಣ ಸಂಸ್ಥೆಯ ಒಂದು ಸಾಮಾಜಿಕ ಚಿತ್ರ ಆನಂದ ಬಾಷ್ಪ, ಆ ಚಿತ್ರದಲ್ಲಿ ಅವರಿಗೆ ಅವಕಾಶ ಸಿಗುತ್ತೆ. ಸಿನಿಮಾಗಳಲ್ಲಿ ನಾಯಕನಾಗಬೇಕು ಅನ್ನೋದು ಗುರುರಾಜುಲು ನಾಯ್ಡು ಅವರಲ್ಲಿ ಸುಪ್ತವಾಗಿದ್ದಂಥ ಒಂದು ಆಸೆ. ಆದರೆ ನಾಗೇಂದ್ರರಾಯರು ಅವರಿಗೆ ಆ ಚಿತ್ರದಲ್ಲಿ ಕೊಟ್ಟಿದ್ದು ಖಳನಾಯಕನ ಪಾತ್ರ. ಯಾಕೆಂದರೆ ನಾಯಕನಾಗಿ ರಾಯರ ಮಗ ಸುದರ್ಶನ್ ಅವರೇ ಇದ್ದರು. ಚಿತ್ರರಂಗಕ್ಕೆ ಹೀಗೆ ಖಳನಾಯಕನಾಗಿ ಪ್ರವೇಶವನ್ನು ಪಡೆದ ಗುರುರಾಜುಲು ನಾಯ್ಡು ಅವರಿಗೆ ಅರುಣ್ ಕುಮಾರ್ ಎನ್ನುವ ಒಂದು ಬೆಳ್ಳಿ ತೆರೆಯ ಹೆಸರನ್ನು ಕೊಟ್ಟವರೇ ಆರ್ ನಾಗೇಂದ್ರರಾಯರ ಮಗ ಆರ್ ಎನ್ ಸುದರ್ಶನ್ ಅವರು. ಗುರುರಾಜುಲು ನಾಯ್ಡು ಅವರು ಚಲನಚಿತ್ರಗಳಲ್ಲಿ ಅವಕಾಶಗಳನ್ನು ಅರಸ್ತಾ ಇದ್ದಂಥ ಕಾಲದಲ್ಲಿ ಆ ಹೊತ್ತಿಗಾಗಲೇ ಕುಮಾರತ್ರೇಯರು ಕನ್ನಡ ಚಿತ್ರರಂಗದಲ್ಲಿ ಪ್ರತಿಷ್ಠಾಪಿತರಾಗಿದ್ದರು. ಅವರಲ್ಲದೆ ಸುದರ್ಶನ್ ಅವರಂಥ ಎರಡನೇ ಸಾಲಿನ ಅನೇಕ ನಾಯಕ ನಟರೂ ಇದ್ದರು. ಹಾಗಾಗಿ ಅರುಣ್ ಕುಮಾರ್ ಅವರಿಗೆ ಚಲನಚಿತ್ರಗಳಲ್ಲಿ ಅವರು ಬಯಸಿದಂತೆ ನಾಯಕನ ಪಾತ್ರ ಸಿಗೋದು ಕಷ್ಟ ಆಗಿತ್ತು. ಆದರೂ ಸಹ ಬಂದ ಪಾತ್ರಗಳನ್ನು ಒಪ್ಪಿಕೊಂಡು ಅಭಿನಯಿಸ್ತಾ ಹೋಗ್ತಾರೆ. ಸುಮಾರು ಇಪ್ಪತ್ತು ಚಿತ್ರಗಳಲ್ಲಿ ಗುರುರಾಜುಲು ನಾಯ್ಡು ಅವರನ್ನು ಅರುಣ್ ಕುಮಾರ್ ಎನ್ನುವ ಹೆಸರಿನಲ್ಲಿ ಅಭಿನಯಿಸಿರೋದನ್ನು ನಾವು ನೋಡಬಹುದು. ಅದರಲ್ಲಿ ಏಳು ಚಿತ್ರಗಳು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿಯೇ ಅಭಿನಯಿಸಿದ್ದಾರೆ. ಪ್ರೇಮಮಯಿ, ಮಧುಮಾಲತಿ, ಇಮ್ಮಡಿ ಪುಲಿಕೇಶಿ, ಮಹಾಸತಿ ಅರುಂಧತಿ, ಹಣ್ಣೆಲೆ ಚಿಗುರಿದಾಗ, ಕೃಷ್ಣ ರುಕ್ಮಿಣಿ ಸತ್ಯಭಾಮ ಹಾಗೂ ಮೂರುವರೆ ವಜ್ರಗಳು ಈ ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಅಭಿನಯಿಸ್ತಾರೆ. ಇದಲ್ಲದೆ ಮಿಸ್ ಲೀಲಾವತಿ, ಆಷಾಢಭೂತಿ ಹೀಗೆ ಅನೇಕ ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ನೋಡಿ, ನಾಯಕರಾಗಬೇಕು ಅಂತ ಚಲನಚಿತ್ರ ರಂಗಕ್ಕೆ ಬಂದಂಥ ಗುರುರಾಜುಲು ನಾಯ್ಡು ಅವರಿಗೆ ಅರುಣ್ ಕುಮಾರ್ ಎನ್ನುವ ಹೆಸರಿನಲ್ಲಿ ತೆರೆಯ ಮೇಲೆ ಬೇರೆ ಬೇರೆ ರೀತಿಯ ಪಾತ್ರಗಳನ್ನು ಮಾಡುವ ಅವಕಾಶ ಸಿಗುತ್ತೆ. ಆದರೆ ನಾಯಕರಾಗಿ ಹೆಚ್ಚು ಅವಕಾಶ ಅವರಿಗೆ ಸಿಗಲಿಲ್ಲ. ಆದರೂ ಸಹ ಒಂದರ್ಥದಲ್ಲಿ ಕೆಲವು ಚಿತ್ರಗಳಲ್ಲಿ ಅವರು ನಾಯಕರ ಹಾಗೆಯೇ ಮಿಂಚಿದ್ದಾರೆ. ಯಾಕೆಂದರೆ ಆ ಚಿತ್ರಗಳ ಕಥೆ ಹಾಗೂ ಅವರಿಗೆ ಸಿಕ್ಕಿದಂಥ ಪಾತ್ರಗಳು ಆ ರೀತಿಯಾಗಿತ್ತು. ಒಂದು ಮಧುಮಾಲತಿ ಚಿತ್ರ, ಆ ಚಿತ್ರದಲ್ಲಿ ಕುಮಾರತ್ರಯರಿದ್ದಾರೆ. ಅಂದರೆ ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಅಲ್ಲ, ಕಲ್ಯಾಣ್ ಕುಮಾರ್ ಅವರ ಬದಲಿಗೆ ಅರುಣ್ ಕುಮಾರ್ ಅವರು. ಇಲ್ಲಿ ಮಧುಮಾಲತಿಯನ್ನು ಪ್ರೀತಿಸುವ ಮೂವರು ಯುವಕರ ಪಾತ್ರದಲ್ಲಿ, ಮೂವರು ನಾಯಕರ ಪಾತ್ರದಲ್ಲಿ ಈ ಕಲಾವಿದರು ಕಾಣಿಸ್ಕೊಂಡಿದ್ದಾರೆ. ಆ ಒಂದು ದೃಷ್ಟಿಯಿಂದ ನೋಡಿದಾಗ ಅರುಣ್ ಕುಮಾರ್ ಅವರ ಪಾತ್ರವೂ ಸಹ ನಾಯಕ ಪಾತ್ರಕ್ಕೆ ಸಮಾನವಾದಂಥ ಒಂದು ಪಾತ್ರ. ಆ ಚಿತ್ರದಲ್ಲಿ ಅವರು ಮಧುಸೂದನ್ ಶರ್ಮಾ ಎನ್ನುವ ಜ್ಯೋತಿಷಿಯ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಇನ್ನು ಎಂ ಆರ್ ವಿಠಲ್ ಅವರು ತೆರೆಗೆ ತಂದ ಹಣ್ಣೆಲೆ ಚಿಗುರಿದಾಗ ಚಿತ್ರ, ಆ ಚಿತ್ರದಲ್ಲಿ ಮುಖ್ಯವಾಗಿ ನಾಗೇಂದ್ರರಾಯರು ಕಥೆಯ ನಾಯಕರು, ಇನ್ನು ಕಥೆಯ ಕೇಂದ್ರ ಬಿಂದು ಕಲ್ಪನಾ ಅವರ ಪಾತ್ರ. ಆದರೂ ಸಹ ಎಂ ಆರ್ ವಿಠಲ್ ಅವರ ಮೇಲಿನ ಗೌರವದಿಂದಾಗಿ Rajkumar ಅವರು ಆ ಚಿತ್ರದಲ್ಲಿ ಪಾತ್ರವನ್ನು ವಹಿಸ್ತಾರೆ. ಆದರೆ ಆ ಇಡೀ ಚಿತ್ರದಲ್ಲಿ Rajkumar ಅವರಿಗೆ ಒಂದೇ ಒಂದು ಹಾಡು ಸಹ ಇಲ್ಲ. ಅಲ್ಲಿ ಎರಡು ಸುಂದರವಾದ ಹಾಡುಗಳಿರೋದು ಅರುಣ್ ಕುಮಾರ್ ಅವರ ಮೇಲೆ. ಅಂದರೆ ನಾಯಕಿಯ ಸೋದರನ ಪಾತ್ರದಲ್ಲಿ ಅಭಿನಯಿಸಿರುವ ಅರುಣ್ ಕುಮಾರ್ ಅವರು ಅಲ್ಲಿ ಒಬ್ಬ ಕವಿಯಾಗಿ ಕಾಣಿಸ್ಕೋತಾರೆ. ಅವರು ತಮ್ಮ ಪ್ರೇಮಿಯ ಜೊತೆಯಲ್ಲಿ ಒಂದು ನೃತ್ಯ ನಾಟಕದಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನೊಂದು ಯುಗಳ ಗೀತೆ ಕೂಡ ಅವರ ಮೇಲೆ ಚಿತ್ರಿತವಾಗಿದೆ. ಅಂದರೆ ಒಂದು ರೀತಿಯಲ್ಲಿ ನಾಯಕನಾಗಿ ಚಿತ್ರರಂಗದಲ್ಲಿ ಮೆರೆಯಬೇಕು ಅಂತ ಬಂದವರಿಗೆ ಈ ರೀತಿಯ ಕೆಲವು ಅವಕಾಶಗಳಲ್ಲಿ ಒಂದು ರೀತಿಯ ಆತ್ಮತೃಪ್ತಿ ಸಿಕ್ಕಿದೆ ಅಂತ ಹೇಳಬಹುದು. ಅರುಣ್ ಕುಮಾರ್ ಅವರು ಕೇವಲ ಇಪ್ಪತ್ತು ಇಪ್ಪತ್ತೈದು ಚಿತ್ರಗಳಲ್ಲಿ ಕನ್ನಡದಲ್ಲಿ ಬೆಳ್ಳಿ ತೆರೆಯ ಮೇಲೆ ಕಾಣಿಸ್ಕೊಂಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಕೊಡುಗೆ ಏನು ಅನ್ನೋದನ್ನು ನಾವು ನೋಡಬೇಕು. ನೋಡಿ, ಅವರು Rajkumar ಅವರ ಜೊತೆಯಲ್ಲಿ ಅಭಿನಯಿಸಿದ ಕೊನೆಯ ಚಿತ್ರ ಮೂರುವರೆ ವಜ್ರಗಳು. ಈ ಚಿತ್ರದ ಕಥೆ ಅರುಣ್ ಕುಮಾರ್ ಅವರದ್ದೇ. ಅವರ ಒಂದು ಪ್ರಸಿದ್ಧವಾದ ಹರಿಕಥೆಯ ಒಂದು ಎಳೆಯನ್ನು ಇಟ್ಕೊಂಡು why are ಸ್ವಾಮಿಯವರು ಈ ಚಿತ್ರವನ್ನು ತೆರೆಯ ಮೇಲೆ ತಂದಿದ್ದಾರೆ. ಅಂದರೆ ಒಂದು ಚಿತ್ರಕ್ಕೆ ಕಥೆಯನ್ನು ಕೂಡ ಬರೆಯುವಷ್ಟು ಸಮರ್ಥರಾಗಿದ್ದರು ಗುರುರಾಜುಲು ನಾಯ್ಡು ಅವರು. ರಾಮಾಯಣ, ಮಹಾಭಾರತ, ಪುರಾಣ ಕಥೆಗಳನ್ನು ಆಬಾಲ ವೃದ್ಧರಾದಿಯಾಗಿ ವಿದ್ಯಾವಂತರು ಅವಿದ್ಯಾವಂತರು ಎಲ್ಲರಿಗೂ ತಲುಪಿಸುವಂಥ ಕೆಲಸಗಳನ್ನು ನಮ್ಮ ಕಲಾ ಪ್ರಕಾರಗಳು ಮಾಡಿವೆ. ನಾಟಕಗಳಿರಬಹುದು, ಯಕ್ಷಗಾನಗಳಿರಬಹುದು, ಅವುಗಳ ಜೊತೆಯಲ್ಲಿ ಈ ಹರಿಕಥೆ ಕೂಡ ಸಾಕಷ್ಟು ಆ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದೆ. ಆ ದೃಷ್ಟಿಯಿಂದ ನೋಡಿದಾಗ ಹರಿಕಥೆ ದಾಸರೂ ಸಹ ಒಂದು ರೀತಿಯಲ್ಲಿ ಸಂಸ್ಕೃತಿಯ ರಾಯಭಾರಿಗಳಾಗಿ ನಮಗೆ ಕಾಣಿಸ್ಕೊಳ್ತಾರೆ. ಆ ದೃಷ್ಟಿಯಿಂದ ನೋಡಿದಾಗ ಗುರುರಾಜುಲು ನಾಯ್ಡು ಅವರ ಸಾಧನೆ ಅಮೋಘವಾದದ್ದು ಅಂತಲೇ ಹೇಳಬಹುದು. ಯಾಕೆಂದರೆ ಇವತ್ತು ಕನ್ನಡದ ಹರಿಕಥಾ ತ್ರಿಮೂರ್ತಿಗಳು ಅಂತ ಭದ್ರಗಿರಿ ಕೇಶವದಾಸರು, ಭದ್ರಗಿರಿ ಅಚ್ಯುತದಾಸರು ಅವರ ಜೊತೆಯಲ್ಲಿ ಗುರುರಾಜುಲು ನಾಯ್ಡು ಅವರನ್ನು ಕೂಡ ಜನ ನೆನೆಸ್ಕೋತಾರೆ. ಇವರಲ್ಲದೆ ಅನೇಕರು ಆ ಹರಿಕಥಾ ಕಲಾ ಪ್ರಕಾರದಲ್ಲಿ ಕೆಲಸ ಮಾಡಿರುವಂಥವರಿದ್ದಾರೆ. ಆದರೆ ಗುರುರಾಜುಲು ನಾಯ್ಡು ಅವರು ಆ ಒಂದು ಕ್ಷೇತ್ರಕ್ಕೆ ಹೊಸ ಸ್ಪರ್ಶವನ್ನು ತಂದಂಥವರು. ನೋಡಿ, ಹರಿಕಥೆ ಹೇಳುವವರಿಗೆ ಸುಮಾರು ಒಂದು ಒಂದೂವರೆ ಎರಡು ಗಂಟೆಗಳ ಕಾಲ ನಿಂತು ಹಾಡುಗಳನ್ನು ಹೇಳ್ತಾ, ಕಥೆಗಳನ್ನು ಹೇಳ್ತಾ ಜನರನ್ನು ರಂಜಿಸುವಂಥ ಒಂದು ಜವಾಬ್ದಾರಿ ಇರುತ್ತೆ. ಇದು ಮೇಲ್ನೋಟಕ್ಕೆ ಒಂದು ಸಾಮಾನ್ಯವಾದಂಥ ಕಲೆ ಅಂತ ಅನಿಸುತ್ತೆ. ಆದರೆ ಅದಕ್ಕಾಗಿ ಅವರು ಎಷ್ಟು ಶ್ರಮ ಪಡಬೇಕು ಅಂದರೆ ಅಸ್ಖಲಿತವಾಗಿ ಮಾತಾಡಬೇಕಾಗತ್ತೆ. ಜೊತೆಗೆ ಉಪಕಥೆಗಳನ್ನು ಸೇರಿಸ್ಕೊಂಡು ಆ ಒಂದು ಪ್ರಸಂಗವನ್ನು ಆ ಅವಧಿಗೆ ಹೇಳಬೇಕಾಗತ್ತೆ. ಹಾಗೆ ಹೇಳುವಾಗ ಎಲ್ಲಿಯೂ ಜಾಡನ್ನು ತಪ್ಪಬಾರ್ದು, ಕಥೆಗಳನ್ನು ಹೇಳ್ತಾ ಅಲ್ಲಿಯೇ ಕಳೆದು ಹೋಗಬಾರ್ದು, ಮತ್ತೆ ಮೂಲ ಕಥೆಗೆ ಬರಬೇಕಾಗತ್ತೆ, ಅಲ್ಲಿಂದ ಮುಂದಕ್ಕೆ ಹೋಗಬೇಕಾಗತ್ತೆ, ಮಧ್ಯದಲ್ಲಿ ಹಾಡುಗಳನ್ನು ಹೇಳಬೇಕಾಗತ್ತೆ, ಸಣ್ಣದಾಗಿ ಒಂದು ನರ್ತನವನ್ನು ಕೂಡ ಮಾಡಬೇಕಾಗತ್ತೆ. ಇವೆಲ್ಲವನ್ನು ಗುರುರಾಜುಲು ನಾಯ್ಡು ಅವರು ಅದ್ಭುತವಾಗಿ ಮಾಡ್ತಾಯಿದ್ರು.
ಅವರ ಒಂದು ಹರಿಕಥೆಯಲ್ಲಿ ಮಧ್ಯದಲ್ಲಿ ಈ ಒಂಬತ್ತರ ಮಗ್ಗಿಯ ಒಂದು ಚಮತ್ಕಾರವನ್ನು ಅವರು ಹೇಳ್ತಾರೆ. ಅಂದರೆ ಹರಿಕಥೆಯ ಮೂಲಕ ನಮಗೆ ಗಣಿತವನ್ನು ಕೂಡ ಕಲಿಸಿದ್ದಾರೆ ಅಂತ ಹೇಳ್ಬೋದು. ಒಂಬತ್ತನೇ ಮಗ್ಗಿಯಲ್ಲಿ ನಿಮಗೆ ಗೊತ್ತಿದೆ, ಎಡಭಾಗದಲ್ಲಿ zero one two three four ಅಂತ ನೀವು ಒಂಬತ್ತರವರೆಗೆ ಸಂಖ್ಯೆಯನ್ನು ಬರ್ಕೊಂಡು ಬಲಭಾಗದಲ್ಲಿ ಒಂಬತ್ತರಿಂದ ಕೆಳಮುಖವಾಗಿ ಆ ಸಂಖ್ಯೆಗಳನ್ನು ಬರ್ಕೊಂಡು ಹೋದರೆ ಒಂಬತ್ತು ಒಂದಲ ಒಂಬತ್ತು, ಒಂಬತ್ತೆರಡಲ ಹದಿನೆಂಟು, ಹೀಗೆ ಆ ಒಂದು ಪ್ರತಿ ಗುಣಿತವನ್ನು ಕೂಡಿದರೂ ಕೂಡ ಒಂಬತ್ತು ಸಂಖ್ಯೆಯೇ ಬರುತ್ತೆ. ಇದನ್ನು ಅವರು ಹರಿಕಥೆಯ ಮಧ್ಯದಲ್ಲಿ ಬಹಳ ಸ್ವಾರಸ್ಯಕರವಾಗಿ ಹೇಳಿಕೊಡ್ತಾ ಇದ್ರು. ಕೆಲವು ಸಂಪ್ರದಾಯವಾದಿಗಳು ಇದೇ ಕಾರಣಕ್ಕೆ ಗುರುರಾಜುಲು ನಾಯ್ಡು ಅವರು ಒಂದು ರೀತಿಯಲ್ಲಿ ಹರಿಕಥಾ ಕ್ಷೇತ್ರವನ್ನು ಕಲುಷಿತಗೊಳಿಸಿದ್ದಾರೆ ಅನ್ನುವ ಒಂದು ಆರೋಪವನ್ನು ಕೂಡ ಅವರ ಮೇಲೆ ಹೊರಿಸಿರೋದುಂಟು. ಆದರೆ ಈ ಯಾವುದೇ ಒಂದು ಟೀಕೆ ಟಿಪ್ಪಣಿಗಳಿಗೆ ತಲೆ ಕೆಡಿಸಿಕೊಳ್ಳದೆ ತಮಗೆ ಸರಿ ಅನಿಸಿದ್ದನ್ನು ಗುರುರಾಜುಲು ನಾಯ್ಡು ಅವರು ಧೈರ್ಯವಾಗಿ ಮಾಡ್ತಾ ಹೋದರು. ಆ ಮೂಲಕ ಕನ್ನಡ ಹರಿಕಥಾ ಕ್ಷೇತ್ರವನ್ನು ಬಹಳ ಶ್ರೀಮಂತಗೊಳಿಸಿದರು. ಅವರು ಹರಿಕಥೆಯಲ್ಲಿ ಎತ್ತರವನ್ನು ಸಾಧಿಸಿದ್ದಂಥ ಕಾಲದಲ್ಲಿ ಕೆಸೆಟ್ಗಳ ಯುಗ ಆರಂಭವಾಗಿತ್ತು. ಹಾಗಾಗಿ ನಾಟಕಗಳು, ಯಕ್ಷಗಾನ, ಭಾವಗೀತೆಗಳು, ಸಂಗೀತ ಇವೆಲ್ಲದರ ಜೊತೆಯಲ್ಲಿ ಹರಿಕಥೆಗಳು ಕೂಡ ಧ್ವನಿ ಸುರುಳಿಯ ರೂಪದಲ್ಲಿ ಜನರಿಗೆ ತಲುಪುವ ಹಾಗಾಯಿತು. ಆ ಒಂದು ಕ್ಷೇತ್ರದಲ್ಲಿ ಗುರುರಾಜುಲು ನಾಯ್ಡು ಅವರ ಸಾಧನೆ ಅದ್ವಿತೀಯವಾದದ್ದು. ಗಜಗೌರಿ ವ್ರತ, ಭೂಕೈಲಾಸ, ನಲ್ಲತಂಗ, ವೀರಬಬ್ರುವಾಹನ, ರೇಣುಕಾ ಮಹಾತ್ಮೆ, ಹೀಗೆ ಆಡು ಮುಟ್ಟದ ಸೊಪ್ಪಿಲ್ಲ, ಗುರುರಾಜುಲು ನಾಯ್ಡು ಅವರು ಮುಟ್ಟದೇ ಇರುವಂಥ ಪುರಾಣದ ಕಥೆಗಳೇ ಇಲ್ಲ ಅನ್ನುವ ರೀತಿಯಲ್ಲಿ ಬೇಕಾದಷ್ಟು ಕಥೆಗಳನ್ನು ಅವರು ಹರಿಕಥಾ ರೂಪದಲ್ಲಿ ನಮಗೆ ಕೊಡ ಮಾಡಿದ್ದಾರೆ. ಅದೆಲ್ಲವನ್ನು ಇವತ್ತು ನಾವು ಕೆಸೆಟ್ ರೂಪದಲ್ಲಿ ಕಾಪಿಟ್ಟುಕೊಂಡಿದ್ದೀವಿ. ಗುರುರಾಜುಲು ನಾಯ್ಡು ಅವರ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬಂದರೆ, ಅವರ ಮೊದಲನೇ ಹೆಂಡತಿ ರತ್ನಮ್ಮನವರಿಂದ ಒಬ್ಬ ಮಗ ಹಾಗೂ ಇಬ್ಬರು ಮಕ್ಕಳು ಅವರಿಗೆ ಇದ್ದಾರೆ. ಇನ್ನು ಎರಡನೆಯ ಪತ್ನಿ ಪ್ರೇಮಾ ನಾಯ್ಡು ಅವರಿಗೆ ಮೂರು ಜನ ಹೆಣ್ಣು ಮಕ್ಕಳು, ಶೋಭಾ, ಶೀಲಾ ಹಾಗೂ ಉಷಾ. ಮೂರು ಜನ ಹೆಣ್ಣು ಮಕ್ಕಳಲ್ಲಿ ಮೊದಲ ಇಬ್ಬರು ಹೆಣ್ಣು ಮಕ್ಕಳು ತಂದೆಯ ಜಾಡಿನಲ್ಲಿಯೇ ನಡೆದು ತಾವೂ ಸಹ ಹರಿಕಥಾ ವಿದ್ವಾನ್ ಅಂತ ಕನ್ನಡ ನಾಡಿನಲ್ಲಿ ಹೆಸರನ್ನು ಪಡೆದಿದ್ದಾರೆ. ಇನ್ನು ಶೋಭಾ ನಾಯ್ಡು ಅವರ ಪುತ್ರಿ ಅಮೃತ ಅವರು ಕಿರುತೆರೆ ಹಾಗೂ ಸಿನಿಮಾಗಳಲ್ಲಿ ಕೂಡ ಅವಕಾಶಗಳನ್ನು ಪಡೆದಿರುವಂಥವರು. ಅಂದರೆ ಒಂದು ರೀತಿಯಲ್ಲಿ ಗುರುರಾಜುಲು ನಾಯ್ಡು ಅವರ ತಂದೆಯವರಿಂದ ಆರಂಭವಾದಂಥ ಈ ಕಲಾ ಸೇವೆ ನಾಲ್ಕು ತಲೆಮಾರುಗಳಾದರೂ ಸಹ ಒಂದು ರೀತಿಯಲ್ಲಿ ಮುಂದುವರಿತಾ ಇದೆ ಅಂತ ಹೇಳಬಹುದು. ಒಂದು ಸಂದರ್ಶನದಲ್ಲಿ ಅಮೃತ ಅವರು ತಮ್ಮ ತಾತನವರ ಬಗ್ಗೆ ಮಾತಾಡ್ತಾ ಹೇಳ್ತಾರೆ, ವರ್ಷದ ಮುನ್ನೂರ ಅರವತ್ತೈದು ದಿನಗಳೂ ಹರಿಕಥೆಯನ್ನು ಮಾಡಬೇಕಾದಂಥ ಒಂದು ಒತ್ತಡದಲ್ಲಿ ನಮ್ಮ ತಾತನವರಿದ್ದರು. ಆದರೆ ಎಷ್ಟು ಸುಲಲಿತವಾಗಿ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ರು. ಪ್ರತಿದಿನವೂ ಬೇರೆ ಬೇರೆ ಪ್ರಸಂಗಗಳನ್ನು ಬೇರೆ ಬೇರೆ ಸ್ಥಳಗಳಲ್ಲಿ ಹೇಳಬೇಕು. ಒಂದೂವರೆ ಎರಡು ಗಂಟೆಗಳ ಕಾಲ ನಿಂತು ಆ ಒಂದು ಹರಿಕಥೆಯನ್ನು ನಡೆಸಿಕೊಡ್ಬೇಕು. ಆ ಮಧ್ಯದಲ್ಲಿ ಕಂಠವನ್ನು ಕೂಡ ಕಾಪಾಡ್ಕೋಬೇಕು. ಇದೆಲ್ಲವನ್ನ ನಮ್ಮ ತಾತ ಎಷ್ಟು ಅದ್ಭುತವಾಗಿ ಮಾಡ್ತಾ ಇದ್ರು ಅಂತ ನೆನೆಸ್ಕೊಂಡಿದ್ದಾರೆ. ಜೊತೆಗೆ ಗುರುರಾಜುಲು ನಾಯ್ಡು ಅವರು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ತಮಗೆ ಐವತ್ನಾಲ್ಕು ವರ್ಷವಾಗಿದ್ದಾಗ ಒಂದು ಹರಿಕಥೆಯನ್ನು ಮುಗಿಸಿ ಆ ಹರಿಕಥಾ ಸಂದರ್ಭದಲ್ಲಿ ತಾವು ಧರಿಸ್ತಾ ಇದ್ದಂಥ ಪೇಟವನ್ನು ತೆಗೆದಿಟ್ಟು ಹಾಗೆಯೇ ಹಿಂದಕ್ಕೆ ಬಿದ್ದು ಹೋಗ್ತಾರೆ. ಹೃದಯಾಘಾತದಿಂದ ಕೊನೆಯುಸಿರೆಳಿತಾರೆ. ಆ ಒಂದು ಸಂಗತಿಯನ್ನು ಕೂಡ ಅವತ್ತು ಹರಿಕಥೆಯಲ್ಲಿದ್ದಂಥ ಆ ಪಕ್ಕವಾದ್ಯದ ಅವರ ತಂಡದವರು ನೋಡಿ ಅದನ್ನು ಇವತ್ತಿಗೂ ನೆನೆಸಿಕೊಂಡು ಕಣ್ಣೀರಿಡ್ತಾರೆ. ಹೀಗೆ ಕನ್ನಡದ ಒಂದು ವಿಶೇಷವಾದಂಥ ಕಲಾ ಪ್ರಕಾರ ಹರಿಕಥೆ ಹಾಗೂ ಸಿನಿಮಾ ಕ್ಷೇತ್ರ, ಹೀಗೆ ಎರಡೂ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿದಂಥ ಗುರುರಾಜುಲು ನಾಯ್ಡು ಅವರಿಗೆ ಗೌರವಪೂರ್ವಕವಾಗಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇಂಥವರನ್ನು ಕುರಿತಂತೆ ಅನೇಕ ಕಡೆಗಳಲ್ಲಿ ದಾಖಲಿಸಬೇಕಾದಂಥ ಅಗತ್ಯ ಇವತ್ತಿಗೆ ಇದೆ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.